ಮೊದಲನೇ ವಾರವೇ ಬಿಗ್‌ಬಾಸ್ ಮನೆಯಿಂದ ಹಿರಿಯ ನಟಿಯೊಬ್ಬರು ಓಟಾಗಿದ್ದಾರೆ. ಕಳೆದ ದಿನ ನಡೆದ ಎಲಿಮಿನೇಷನ್ನಲ್ಲಿ ಪ್ರಬಲ ಸ್ಪರ್ಧಿ ಅಂದುಕೊಂಡಿದ್ದ ನಟಿ ಹೊರಬಂದಿದ್ದಾರೆ. ಪ್ರತಿವಾರದಂತೆ ಕಿಚ್ಚನ್ ಜೊತೆ ವಾರದ ಕತೆ ಶನಿವಾರ ನಡೆಯಿತು. ಈ ವೇಳೆ ಪ್ರಬಲ ಸ್ಪರ್ಧಿಯನ್ನೇ ಮನೆಯಿಂದ ಹೊರಕಳುಹಿಸಲಾಗಿದೆ. Bigg boss ಮನೆಯಿಂದ ಯಾರೂ ಕೂಡ ನಿರೀಕ್ಷಿಸದ ಸ್ಪರ್ಧಿ ಯಮುನಾ ಶ್ರೀನಿಧಿ ಔಟಾಗಿದ್ದಾರೆ. ಕಡಿಮೆ ವೋಟ್ ಪಡೆದ ಕಾರಣ bigg boss ಮನೆಯಿಂದ ಯಮುನಾ ಶ್ರೀನಿಧಿ ಹೊರಬಂದಿದ್ದಾರೆ. ಈ ವಾರ ಲಾಯರ್ ಜಗದೀಶ್ ಔಟಾಗುತ್ತಾರೆ ಎಂದು ಎಲ್ಲರೂ ಕೂಡ ಭಾವಿಸಿದ್ದರು. ಮನೆಯ ಸ್ಪರ್ಧಿಗಳು ಕೂಡ ಜಗದೀಶ್ ಅವರೇ ಮನೆಯಿಂದ ಹೊರಬರುತ್ತಾರೆ ಅಂದುಕೊಂಡಿದ್ದರು. ಆದರೆ ದೊಡ್ಮನೆಯ ಸದಸ್ಯರ ಬಗ್ಗೆ ಸಂಪೂರ್ಣವಾಗಿ ತಿಳಿಯುವ ಮುನ್ನವೇ ಯಮುನಾ ಅವರು ಮನೆಯಿಂದ ಹೊರಬಂದಿದ್ದಾರೆ. ಅಂದಹಾಗೆ ಯಮುನಾ ಅವರನ್ನು bigg boss ಮನೆಯ ಗಟ್ಟಿ ಸ್ಪರ್ಧಿ ಅಂತಲೇ ಹೇಳಬಹುದು. ಎಲ್ಲರೂ ಕೂಡ ಹಾಗೇ ಭಾವಿಸಿದ್ದರು. ಆದರೆ ಯಮುನಾ ಅವರು bigg boss ಮನೆಯಿಂದ ಹೊರಬಂದಿದ್ದಾರೆ ಎನ್ನುವ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಆದರೆ bigg boss ಮನೆಯಿಂದ ಯಮುನಾ ನಿಜವಾಗಲೂ ಹೊರಬಂದ್ರಾ ಅಥವಾ ಇಲ್ವಾ ಎನ್ನುವ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಇದಕ್ಕೆ ಭಾನುವಾರದ ಸಂಚಿಕೆಯಲ್ಲಿ ಉತ್ತರ ಸಿಗಲಿದೆ. ಅಲ್ಲಿವರೆಗೂ ಕಾದು ನೋಡಬೇಕಿದೆ. ಯಾಕೆಂದರೆ ಕೆಲವೊಮ್ಮೆ bigg boss ಮನೆಯಿಂದ ಹೊರಬಂದಿದ್ದಾರೆನ್ನುವ ಸ್ಪರ್ಧಿಗಳನ್ನು ಸ್ಪೆಷಲ್ ರೂಮ್ಗೆ ಕಳುಹಿಸಲಾಗುತ್ತದೆ. ಹೀಗೂ ಕೂಡ ಆದರೂ ಆಗಿರುವ ಸಾಧ್ಯತೆ ಇದೆ. ಹೀಗಾಗಿ ಯಮುನಾ ಶ್ರೀನಿಧಿ ನಿಜವಾಗಲೂ ಮನೆಯಿಂದ ಹೊರಬಂದ್ರಾ ಅಥವಾ ಇಲ್ವಾ ಎನ್ನುವುದು ಇವತ್ತಿನ ಸಂಚಿಕೆಯಲ್ಲಿ ತಿಳಿಯಲಿದೆ. ಲಾಯರ್ ಜಗದೀಶ್ಗೆ ಕಿಚ್ಚ ಸುದೀಪ್ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಮನೆಯಿಂದ ಹೊರಬಂದ ಬಳಿಕ bigg boss ಕಾರ್ಯಕ್ರಮವನ್ನೇ ನಿಲ್ಲಿಸುತ್ತೇನೆ ಎಂದ ಲಾಯರ್ ಜಗದೀಶ್ಗೆ ಕಿಚ್ಚ ಸುದೀಪ್ ಕಿಚ್ಚಿನ ಮಾತು ಹೇಳಿದ್ದಾರೆ. ನೀವಲ್ಲ ಅವರಪ್ಪನಿಂದಲೂ bigg boss ಅನ್ನು ಏನೂ ಕೂಡ ಮಾಡಲು ಆಗಲ್ಲ ಎಂದು ಸುದೀಪ್ ಹೇಳಿದ್ದಾರೆ. ಇನ್ನು bigg boss ಮನೆಯ ಮೊದಲ ವಾರದ ಕ್ಯಾಪ್ಟನ್ ಆಗಿ ಹನ್ಸಾ ಅವರು ಆಯ್ಕೆಯಾಗಿದ್ದಾರೆ. Bigg boss ಇತಿಹಾಸದಲ್ಲೇ ಯಾವುದೇ ಶ್ರಮವಿಲ್ಲದೆ ಒಬ್ಬ ಸ್ಪರ್ಧಿ ಕ್ಯಾಪ್ಟನ್ ಆಗಿರುವುದು ಇದೇ ಮೊದಲು. ಹೀಗಾಗಿ ಸುದೀಪ್ ಹನ್ಸಾ ಅವರಿಗೆ ಕ್ಯಾಪ್ಟನ್ ಅಂದರೇನು ಎನ್ನುವ ಪ್ರಶ್ನೆ ಕೇಳಿ ಕಾಲೆಳೆದರು.